ರಾಜಕೀಯ ಸಂಘರ್ಷಕ್ಕೆ ಸಿದ್ಧ, ಸಂಘ ಬಿಟ್ಟು ಹೊರಗೆ ಬಂದು ರಾಜಕೀಯ ಮಾಡಲಿ ನೋಡೋಣ ಅಂತ ಹೇಳ್ತಾನೆ ಇವ. ಏನಿವ ನನ್ನ ಸಂಘದ ಚೇರ್ಮನ್ ಮಾಡ್ಯಾನ? ಇವ ಏನು ನಮ್ಮ ಸಂಘಕ್ಕೆ ಸಂಬಂಧ ಇದ್ದವನ? ಸಂಘ ಬಿಟ್ಟು ಬಾ, ಸಂಘ ಬಿಟ್ಟು ಬಾ ಅನ್ನಕ್ಕೆ ನಮ್ಮ ಸದಸ್ಯರ ನನ್ನ ಬಿಡವಲ್ರು. ಮೊನ್ನೆ 2 ವರ್ಷದಿಂದ ಹೇಳಿನ, 32 ವರ್ಷ, ಈಗ 34ನೇ ವರ್ಷ, 32 ವರ್ಷ ಆತಪ್ಪ, ಇನ್ನು ನಾನು ಸಾಕು, ಬೇರೆ ಯಾರನ್ನಾರ ನೋಡ್ಕೋರಿ ಅಂತ ಹೇಳಿ ಹೇಳಿದ ಎಲ್ಲಿ ಬೇಕಾದ್ರೆ ಇಷ್ಟು ಮಂದಿನ ಕೇಳ್ರಿ ಇಲ್ಲಿದ್ದವ್ರಿಗೆ. KLA ಅವರು ರಾಜಕೀಯ ಮಾಡೋದಿಲ್ಲ, KLA ಸಂಸ್ಥೆಯವರು, BLD ಸಂಸ್ಥೆಯವರು ರಾಜಕೀಯ ಮಾಡೋದಿಲ್ಲ, ಗುಲ್ಬರ್ಗಾದವ್ರು ಮಾಡೋಂಗಿಲ್ಲ, ನಮೋಶಿಯವರು ಅದಾರ, ಆಮೇಲೆ ದಾವಣಗೆರೆಯವ್ರು ಮಾಡೋದಿಲ್ಲ. ಯಾವ ರಾಜಕೀಯ ಮಾಡಲಾರ್ದಂಥ ಸಂಘ ಸಂಸ್ಥೆಯ ಅಧ್ಯಕ್ಷರದಾರ ಪೂಜಾರಿಗೆ ನನಗೆ ಹೇಳಂತೇಳು ಹೇಳ್ರಿ. ಮತ್ತು ಇವ ಸಂಘ ಬಿಟ್ಟು ಬಾ ಅನ್ನಕ್ಕೆ ಇವ ಏನು ಸಂಬಂಧ ಇಲ್ಲ, ಇವ ನಾನು ಚೇರ್ಮನ್ ಮಾಡ್ಯಾನ? ಇವನಿಗೇನು ನೈತಿಕ ಹಕ್ಕದ ನಾನು ಸಂಘ ಬಿಟ್ಟು ಬಾ ಅಂತ ಹೇಳಕ್ಕ? ನನ್ನ ನಡವಳಿಕೆ ತಿದ್ದುಕೋಬೇಕು ಅಂತ ಪೂಜಾರಿ ಹೇಳ. ನಿನ್ನ ನಡವಳಿಕೆ ತಿದ್ದುಕೋ ಮೊದಲ. ರೋಡ್ ಮಾಡುವುದು, ಗಟಾರ್ ಮಾಡುವುದು, ಲೈಟ್ ಹಾಕ್ಸೋದು ಅಭಿವೃದ್ಧಿ ಅಲ್ಲ ಅಂತ ಹೇಳ್ಯಾನವ. ಅದನ್ನು ಮಾಡಬೇಕು ಹೊಸ ಊರಿಗೆ. ಅದರ ಅವಶ್ಯಕತೆಯಿಂದನೇ ಊರು ಬೆಳೀತದ. ಮೂಲಭೂತ ಸೌಲಭ್ಯ ಆದಾಗನೇ ಊರು ಬೆಳೆಯುವುದು ಏನು. ಅದರ ಜೊತೆಗೆ ದೊಡ್ಡ ಉದ್ಯಮ ತಂದು ಉದ್ಯೋಗ ಕೊಡಿಸ್ಬೋದಾಗಿತ್ತು ಅಂತ ಹೇಳ್ಯಾನವ. 5,000 ಎಕರೆ ಜಮೀನು ತಗೊಂಡು ನಮ್ಮ ಸಂಘ ಪರಿವಾರಕ್ಕೆ ಹತ್ತಿರ ಇದ್ದಂಥ ಅಗರ್ವಾಲ ಅವರು 30,000 ಕೋಟಿ ಇನ್ವೆಸ್ಟ್ ಮಾಡುವಂಥ ಇಂಡಸ್ಟ್ರೀಸ್ ಇಲ್ಲಿ ಬಂದಿತ್ತು. ಇವರ ಆಪ್ತ ಸ್ನೇಹಿತ HY ಮೇಟಿ ಕಡ್ಲಿಮಟ್ಟಿಯೊಳಗೆ ಒಂದು ಸಾಮೂಹಿಕ ಲಗ್ನದೊಳಗೆ ಟೆಂಪ್ಟ್ ಮಾಡಿ ಭಾಷಣ ಮಾಡಿದ ಅಲ್ಲಿ ಜನರಿಗೆ, ಹಳ್ಳಿ ಮಂದಿಗೆ, ನೀವು ಹೊಲ ಕೊಟ್ರಿ ಅಂದರೆ ನಿಮ್ಮ ಹೆತ್ತ ತಾಯಿ ಮಾರ್ಕೊಂಡಂಗೆ ಅಂಥೇಳಿ. ಆ ರೈತರೆಲ್ಲ ಇನ್ನೂ ಅದಾರ ಒಟ್ಟರು, ಮುಗಳೊಳ್ಳೆಯವರು, ಕಡ್ಲಿಮಟ್ಟಿಯವರು, ಅಚನೂರವರು ಎಲ್ಲರೂ ಬಂದ್ರು ನಮ್ಮ ಜೀನಿಗೆ. ಸರ್ ನಮ್ಮ ಹೊಲ ಇಲ್ಲಪ್ಪ, ನಾವಂತೂ ಹೊಲ ನಿಮ್ಮ ಅಕ್ವಿಜೇಷನ್ ಮಾಡಂಗಿಲ್ಲ KIDBಯಿಂದ, ನೀವಾಗಲಿ ಅಮಿಕೇಬಲ್ ಸೆಟಲ್ಮೆಂಟ್ ನಾಳೆ ಕೊಟ್ರಿ ಅಂದರೆ ನಾವು ತಗೋತೀವಿ, ಇಂಡಸ್ಟ್ರಿ ಬರ್ತದೆ, ನಿಮಗೆ ಮನೆಗೆ ಒಂದು ಉದ್ಯೋಗ ಕೊಡ್ತಾರ, ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿ ಕೊಡ್ತಾರ ಅಂತ ನಾವು ಹೇಳಿದ್ವಿ. ರೈತರು ಹೊಲ ಕೊಡೋದಿಲ್ಲ ಅಂದರು. ರೈತರು ಹೊಲನ ನಾವು ಜೋರಾವರು ಮಾಡಿ ನಾವು ಕಿತ್ಕೊಳ್ಳುವಂಥ ಪ್ರವೃತ್ತಿ ನಮ್ಮದಲ್ಲ. ಮತ್ತು ರೈತರು ಹೊಲ ಕೊಡಲಿಲ್ಲ ಅಂದ್ರೆ ಇಂಡಸ್ಟ್ರಿ ಹೆಂಗೆ ಮಾಡೋದು? ಮೊದಲ ಬಾಗಲಕೋಟೆ ಒಳಗೆ 100ಕ್ಕೆ 12ನೇ ಭೂಮಿ ಮುಳುಗಡೆ ಆಗಿ ಹೋಗ್ಯಾವ. ಮೇಜರ್ ಅಂದ್ರೆ ಬೀಳಗಿ ಮತ್ತು ಬಾಗಲಕೋಟೆ ತಾಲೂಕಿನ ಭೂಮಿ ಮುಳುಗಡೆ ಆಗಿ ಹೋಗ್ಯಾವ. ಅವರು ಭೂಮಿ ಕೊಟ್ಟ ಇಂಡಸ್ಟ್ರೀಸ್ ಮಾಡಬೇಕಲ್ಲ, ಅವ್ರ ರೈತರನ್ನ ಎದುರು ಹಾಕ್ಕೊಂಡು ಅವ್ರ ಜೋಡಿ ಜಗಳಾಡಿ ನಾವು ಇಂಡಸ್ಟ್ರೀಸ್ ಮಾಡೋಕ್ಕಂತೂ ಆಗೋದಿಲ್ಲಲ್ಲ.
ಇನ್ನೊಂದು ಭಾಳ ದೊಡ್ಡ ಮಾತು ಹೇಳ್ಬಿಟ್ಟ, ನನ್ನದು ಅವಂದು ಸಮಾಜ ಸೇವೆ ಅಂತ. ಹೋರಾಟದ ನಾಟಕದ ಪ್ರವೃತ್ತಿ ನನ್ನದಲ್ಲ. ನಿಮಗೆ ಜನರನ್ನು ಮುಳುಗಿಸಿ ಮಾತ್ರ ಗೊತ್ತು, ಉಳಿಸೋದು ಗೊತ್ತಿಲ್ಲ ಅಂತ. ಇವ ಸಮಾಜ ಸೇವೆ ಏನು ಮಾಡ್ಯಾನ? ಏನಾರ ಒಂದು ಸಣ್ಣ ಸಂಘ ಸಂಸ್ಥೆ ಕಟ್ಟ್ಯಾನ? ಯಾರಿಗ್ಯಾರು ಉದ್ಯೋಗ ಕೊಟ್ಟಾನ? ಆ ತುಳಸಿಗೇರಿ ಹನುಮಪ್ಪನ ಗುಡಿ ಅವ್ರ ಪಾಪ RT ದೇಸಾಯರು ಕಟ್ಟಿದ್ದನ್ನ ಪೂಜಾರಿಕೆ ಮಾಡ್ಕೊಂತ ಹೊಸರ್ನು ನಿಗರ್ ಬಡದು ಈಗ 3 ಮಂದಿ ಉಳ್ದಾರ ಈಗ ಪೂಜಾರಿಕೆ ಮಾಡಕ್ಕೆ. ಅದನ್ನ ಒಂದು ಬಿಟ್ಟರೆ ಇವನಿಗೆ ಏನೂ ಇಲ್ಲ, ಉದ್ಯೋಗನೇ ಇಲ್ಲ. ಎದ್ಗಳಿಗೆ ಇದ ಉದ್ಯೋಗ. ಇದಕ್ಕೆ ಸಮಾಜ ಸೇವೆ ಅಂತಾರ. ಪೂಜಾರಿ ಮಾಡೋದು, ಪೂಜಾರಿಕೆ ಮಾಡೋದಕ್ಕೆ ಸಮಾಜ ಸೇವೆ ಅಂತಿದ್ರೆ ನನಗೆ ನಂದೇನು ಅಭ್ಯಂತರ ಇಲ್ಲ. ಅಲ್ಲ ರೀ, ಸಾವಿರಾರು ಜನರಿಗೆ ಉದ್ಯೋಗ ಕೊಡುವಂಥ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಮಾಡಿದೆ ನಾನು, ಹಾರ್ಟಿಕಲ್ಚರ್ ಕಾಲೇಜು ಮಾಡಿದೆ, ಸರ್ಕಾರಿ ಪಾಲಿಟೆಕ್ನಿಕ್ ಆಯ್ತು, ಸರ್ಕಾರಿ ಗೌರ್ಮೆಂಟ್ ಕಾಲೇಜ್ ಆಯ್ತು. 20 ಹಳ್ಳಿಯೊಳಗೆ ಕನ್ನಡ ಪ್ರಾಥಮಿಕ ಶಾಲೆ ಅದು, 7 ಹೈಸ್ಕೂಲ್ ಮಾಡಿದೆ, ಸರ್ಕಾರಿ ಹೈಸ್ಕೂಲು. ಮುಸಲ್ಮಾನರಿಗೆ ಒಂದು ಉರ್ದು ಶಾಲೆ ಇಲ್ಲ ಅಂದ್ರೆ ಅವ್ರು ಉರ್ದು ಶಾಲೆ ಮಾಡಿಕೊಟ್ಟೆ, ಅಲ್ಲ ಬಿಲ್ಡಿಂಗ್ ಕಟ್ಟಿಸಿಕೊಟ್ವಿ, ನೀರಿನ ಟ್ಯಾಂಕಿ ಹತ್ರ, ರೈಲ್ವೆ ಸ್ಟೇಷನ್ ಹತ್ರ. 6,000 ಶೆಡ್ ಇದ್ದು ಇಲ್ಲೇ ನಾ ಬಂದಾಗ. ಎಂಥ ಶೆಡ್ ಅವ ಅಲ್ಲಿ, ಎಲ್ಲ ಅತ್ಯಾಚಾರ ಅವ್ಯವಹಾರಗಳು ನಡೀತಿದ್ದು. 6,000 ಶೆಡ್ಡು. ಆ ಎಲ್ಲ ಶೆಡ್ ತೆಗೆದು ಅವರಿಗೆ ಆ ತಗಡು ಕೊಟ್ಟು, ಅಲ್ಲೇನು ಮನೆ ಖಾಲಿ ಇದ್ದು ಅಲ್ಲೆಲ್ಲ ಅನಂತಕುಮಾರ್ ಅವ್ರ ಮನೆ ಕೊಟ್ಟಿದ್ರು 1134. ಆ ಮನೆಯೊಳಗೆ ಅವ್ರನ್ನೆಲ್ಲ ಹೋಗಿಸಿ ಮತ್ತೆ ಬೇಕಾದಷ್ಟು ಮನೆ ತಂದು ಕೊಟ್ಟಿನಿ, 500 500ರಷ್ಟು ಮನೆ ತಂದು ಕೊಟ್ಟಿವಿ. ಮೂಲಭೂತ ಸೌಲಭ್ಯದ ಜೊತೆಗೆ ಸಾಕಷ್ಟು ಈ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳಾಗ್ಯಾವ. ಪಟ್ಟಿ ಮಾಡ್ತೀನಿ, ನಾವು ಬಂದು ಕೇಳೋಣ ನನ್ನ. ನಾ ಏನು ಹೇಳಿದೆ ಮೊನ್ನೆ, ಇವಂಗ ಸಿವಿಲ್ಲು ಗೊತ್ತಿಲ್ಲ, ಕ್ರಿಮಿನಲ್ಲು ಗೊತ್ತಿಲ್ಲ ಅಂತ ಹೇಳಿದೆ. ಇವ ವಕೀಲ್ಕಿ ಹೆಂಗೆ ಮಾಡ್ಯಾನ, ಕ್ರಿಮಿನಲ್ಲು ಸಿವಿಲ್ಕಿ ಏನು ಗೊತ್ತಿಲ್ಲ ಇವಂಗಂತ ನಾ ಹೇಳೀನಿ. ವಕೀಲರಿಗೆ ಅವಮಾನ ಮಾಡ್ಯಾನ ಅಂತ ಹಾಕ್ಯಾನ ಗಂಡಿಸಿ ನಿಮಗ. ವಕೀಲರನ್ನ ತಯಾರು ಮಾಡೋ ಕಾರ್ಖಾನೆ ಐತೆ ನಮ್ಮಲ್ಲಿ, ಕಾಲೇಜ್ ಇಟ್ಕೊಂಡು. ನಿನ್ನ ವೈಯಕ್ತಿಕ ಮಾತಾಡಿದ್ದನ್ನ, ನಿನ್ನ ವೈಯಕ್ತಿಕ ಮಾತಾಡಿದ್ದದು ನಿನಗೆ ಸಿವಿಲ್ ಬರುವುದಿಲ್ಲ, ಕ್ರಿಮಿನಲ್ ಬರುವುದಿಲ್ಲ, ನಿನಗೆ ವಕೀಲ್ಕಿನೇ ಗೊತ್ತಿಲ್ಲ. ಯಾವ ಜನರನ್ನ ಮುಳುಗಿಸಿನಿ, ಎಲ್ಲ ಮುಳುಗಡೆ ಆದಂಥ ಜನರಿಗೆ ಸೂರು ಕಲ್ಪಿಸಿಕೊಟ್ಟು ಅಲ್ಲೇ ಮೇಲೆ ಗುಡ್ಡದ ಮೇಲೆ ರಾಜೀವ್ ಗಾಂಧಿ ಏನೋ ಒಂದು ಕಾಲೋನಿ ಅಂತ ಮಾಡಿದ್ರೆ ಅಲ್ಲಿ ತೀರ್ಕೊಂಡ್ರೆ ಯಾರೂ ಆಟೋದವ್ರು ಹೋಗ್ತಿದ್ದಿಲ್ಲ, ಹಾಸಿಗೆಯಾಗಿ ಹಣ ತೊಗೊಂಡು ಬರ್ತಿದ್ರು. ಅಲ್ಲಿ ರಸ್ತೆ, ಕುಡಿಯುವ ನೀರು, ನೀರಿನ ಟ್ಯಾಂಕು, ಪ್ರಭಾಕರ್ DC ಇದ್ದಾಗ ಎಲ್ಲ ನಾವು ಮಾಡಿದ್ವಿ. ಈಗೂ ಕೂಡ ಚಲೋ ಐತಂತ. ಖಬರ್ದಾರ್, ಯಾರಿಗೆ ಇಲ್ಲಿ ಕುಂತ್ಕೊಂಡು ಖಬರ್ದಾರ ಹೇಳ್ತಾನೋ, ಯಾರಿಗೆ ಹೇಳ್ತಾನೋ ಇವ. ಪಾರ್ಟಿ ಕಡೆ 72ರಾಗ ಬಂದಂತೀವ ಜನಸಂಘಕ್ಕೆ. 72 ಅಂದ್ರೆ 28, ಈ ಕಡೆ ಒಂದು 24, ಎಷ್ಟು ವರ್ಷ ಆತು? 52 ವರ್ಷ ಆತು. ಮೊನ್ನೆ ಇವ 70ರ ಬೋರ್ಡ್ ಹಾಕೊಂಡಿದ್ದ ಎಲ್ಲ ಚೌಕಿಗೆ. ಅಂದ್ರೆ 18 ವರ್ಷಕ್ಕೆ ರಾಜಕೀಯ ಮಾಡಕ್ಕೆ ಶುರು ಮಾಡೋಣ ನೀವು? ಕ್ಷೇತ್ರಕ್ಕೆ ಏನೂ ಮಾಡದ ವ್ಯಕ್ತಿ ಅಂತ ನೀ ಏನು ಮಾಡಿ? ತುಂಬ ಇಲ್ಲೇ ಪ್ರೆಸ್ಸಿನಾಗ ಬಾ, ತುಂಬ.